ಒಬ್ಬ ಹುಡುಗ ಮೊದಲು ತನ್ನ ಸೈಕಲಲ್ಲಿ ನ್ಯೂಸ್ ಪೇಪರ್ ಮಾರ್ತಾ ಇದ್ದ. ಒಬ್ಬ ಈ ರೀತಿ ಬಡವ ಹುಡುಗನಿಗೆ ಇಂಜಿನಿಯರ್ ಮಾಡಿಸೋದಕ್ಕೆ ತನ್ನ ಅಕ್ಕ ತನ್ನ ಚಿನ್ನದ ಬಳೆ ಮತ್ತೆ ಚೈನ್ ತನಕ ಗಿರಿವಿಟ್ಟಿದ್ರು. ಯಾಕಂದ್ರೆ ಅವನ ಅಕ್ಕನಿಗೆ ಗೊತ್ತಿತ್ತು ಇವನು ಯಾವತ್ತೂ ಸೋಲನ್ನು ಒಪ್ಪದೇ ಇರೋಣ ಅಂತ. ಈ ಹುಡುಗನಿಗೆ ಮುಂಚೆಯಿಂದಾನೂ ಒಂದು ಕನಸಿತ್ತು, ಅವನು ಏರ್ ಫೋರ್ಸ್ ನಲ್ಲಿ ಹೋಗ್ಬೇಕು ಮತ್ತೆ ಪೈಲಟ್ ಆಗ್ಬೇಕು ಅಂತ. ಸೌತ್ ಇಂಡಿಯಾದ ಈ ಹುಡುಗನಿಗೆ ತನ್ನ ಏರೋನಾಟಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ ಮೇಲೆ ಎರಡು ಇಂಟರ್ವ್ಯೂಸ್ ಗಳಿಗೆ ಕರೆದಿದ್ರು. ಏನಾದ್ರೂ ತನ್ನ ಮೊದಲ ಇಂಟರ್ವ್ಯೂ ಅನ್ನ ಕ್ಲಿಯರ್ ಮಾಡಿದ್ರೆ ಆಗ ಅವನಿಗೆ ಇಂಡಿಯನ್ ಏರ್ ಫೋರ್ಸ್ ನಲ್ಲಿ ತನ್ನ ಡ್ರೀಮ್ ಜಾಬ್ ಸಿಗಬಹುದಾಗಿತ್ತು. ಏನಾದ್ರೂ ಅವನು ತನ್ನ ಎರಡನೇ ಇಂಟರ್ವ್ಯೂ ನ ಕ್ಲಿಯರ್ ಮಾಡಿದ್ರೆ ಆಗ ಅವನಿಗೆ D T D and P air ಅಂದ್ರೆ Directorate of Technical Development and Production, Ministry of Defence ಅಲ್ಲಿ ಜಾಬ್ ಸಿಗ್ಬೋದಾಗಿತ್ತು. ಆ ಹುಡುಗ ತನ್ನ ಎರಡು ಇಂಟರ್ವ್ಯೂ ಕೊಡೋದಕ್ಕೆ ತನ್ನ ಮನೆಯಿಂದ ಹೊರಟ. ಅವನು ತನ್ನ ಮೊದಲ interview Directorate of Technical Development ನಲ್ಲಿ ಕೊಟ್ಟ. ಮತ್ತೆ ಅವನ ಇಂಟರ್ವ್ಯೂ ಚೆನ್ನಾಗಿ ಆಯ್ತು. ಮತ್ತೆ ಅವನು ಅಲ್ಲಿಂದ ತನ್ನ ಏರ್ ಫೋರ್ಸ್ ಇಂಟರ್ವ್ಯೂ ಕೊಡೋದಕ್ಕೆ ಅಲ್ಲಿಂದ ಹೊರಟ. ಅವನು ಪೈಲಟ್ ಆಗುವ ಡ್ರೀಮ್ ಕನಸು ಮುರಿತು. ಯಾವಾಗ ಅವನಿಗೆ ಗೊತ್ತಾಯ್ತು ಕೇವಲ ಇಪ್ಪತ್ತೈದು ಕ್ಯಾಂಡಿಡೇಟ್ಸ್ ಅಲ್ಲಿ ಅವನ ರ್ಯಾಂಕ್ ಒಂಬತ್ತು ಬಂದಿದೆ ಅಂತ. ಮತ್ತೆ ಬರೀ ಮೊದಲ ಎಂಟು ಜನರನ್ನು ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಆ ಹುಡುಗ ತುಂಬಾ ದುಃಖ ಆದ ಮತ್ತೆ ಅಳೋದಕ್ಕೆ ಶುರು ಮಾಡ್ದ. ಅಲ್ಲೇ ರಿಷಿಕೇಶ್ ಅಲ್ಲಿ ಅವನಿಗೆ ಒಬ್ಬ ಸಾಧು ಸಿಕ್ಕಿದ್ರು. ಮತ್ತೆ ಅವನಿಗೆ ಹೇಳಿದ್ರು, ಅವನ ಅದೃಷ್ಟದಲ್ಲಿ ಅವನಿಗೆ ಏರ್ ಫೋರ್ಸ್ ಪೈಲಟ್ ಆಗೋದು ಬರ್ದಿರ್ಲಿಲ್ಲ, ಬದಲಿಗೆ ಅವನ ಅದೃಷ್ಟದಲ್ಲಿ ಇನ್ನೂ ತುಂಬಾ ದೊಡ್ಡದಾಗಿ ಬರೆದಿದೆ ಅಂತ. ಆದ್ರೆ ಅವನಿಗೆ ಇನ್ನೂ ಹೆಚ್ಚು ಶ್ರಮ ಪಡ್ತಿರ್ಬೇಕು ಮತ್ತೆ ತನ್ನ ದೇವರ ಮೇಲೆ ನಂಬಿಕೆಯನ್ನ ಇಡಬೇಕು. ನನಗೆ ಭರವಸೆ ಇದೆ, ಇದು ನಿಮಗೆ ಗೊತ್ತಿದೆ ನಾನು ಯಾವ ಹುಡುಗನ ಮೇಲೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಈ ಕತೆ Doctor A P J Abdul Kalam ಅವ್ರದ್ದು. ಅವರೊಬ್ಬ ಪೈಲಟ್ ಆಗ್ಬೇಕು ಅಂತ ಇದ್ರು, ಆದ್ರೆ ಆಗೋದಕ್ಕೆ ಆಗ್ಲಿಲ್ಲ. ಆದ್ರೆ ಅವರು ಅದಕ್ಕಿಂತ ತುಂಬಾ ದೊಡ್ಡ ವ್ಯಕ್ತಿ ಆದ್ರು. ಅವ್ರ ಅಂಡರ್ ಇಡೀ ಇಂಡಿಯನ್ ಏರ್ ಫೋರ್ಸ್ ಮತ್ತೆ ಇಂಡಿಯನ್ ನೇವಿ ಮತ್ತೆ ಇಂಡಿಯನ್ ಆರ್ಮಿ ಇತ್ತು. ಮತ್ತೆ ಅವರು ಇಂಡಿಯಾದ ಲೆವೆಂತ್ ಪ್ರೆಸಿಡೆಂಟ್ ಆದ್ರು. ಅಷ್ಟೇ ಅಲ್ಲ, ಅವರಿಗೆ ಇಪ್ಪತ್ತೊಂದು ಅವಾರ್ಡ್ಗಳಿಂದ ಸನ್ಮಾನಿಸಿದರು. ಅದರಲ್ಲಿ ಕೂಡಿತು ಪದ್ಮಭೂಷಣ್, ಪದ್ಮವಿಭೂಷಣ್, ಭಾರತ ರತ್ನ, ರಾಮಾನುಜನ್ ಅವಾರ್ಡ್ ಮತ್ತೆ ಹೋವರ್ಸ್ ಮೆಡಲ್. ಅಷ್ಟೇ ಅಲ್ಲ, ಎಪ್ಪತ್ನಾಲ್ಕರ ವಯಸ್ಸಿನಲ್ಲಿ ಅವರು ತಮ್ಮ ಬಾಲ್ಯದ ಕನಸನ್ನು ಕೂಡ ಈಡೇರಿಸಿದರು. Sukhoi thirty M K I fighter jet plane ಅಲ್ಲಿ ಫ್ಲೈ ಮಾಡಿ. ಈಗ ನಮ್ಮಲ್ಲಿ ಸಾಕಷ್ಟು ಜನ ಹೇಳ್ತಾರೆ, ಹಾ ಸರ್ ನಮಗೆ ಗೊತ್ತಿದೆ ಕಲಾಂ ಸರ್ ಬಗ್ಗೆ, ಆದ್ರೆ ನಮ್ಮ ಟೆನ್ಷನ್ ಬೇರೆ ಇದೆ, ನಮಗೆ ಆ ಪ್ರಾಬ್ಲಮ್ಸ್ ಇದೆ, ನಮಗೆ ಈ ಪ್ರಾಬ್ಲಮ್ಸ್ ಇದೆ. ಆಗ ನಾನು ನಿಮಗೆ ಹೇಳ್ತಾ ಇದ್ದೇನೆ, ನಿಮಗೆ ಗೊತ್ತಿಲ್ಲ ಏನು ನಾವು ಎಂಟು ವರ್ಷದ ವಯಸ್ಸಿನಲ್ಲಿ ನ್ಯೂಸ್ ಪೇಪರ್ನ ಮಾರಿದ್ವಾ? ಇಲ್ಲ. ಆದ್ರೆ ಅಬ್ದುಲ್ ಕಲಾಂ ಸರ್ ಮಾರಿದ್ರು. ಏನು ನಮ್ಮ ಫಾದರ್ ಮರದ ದೋಣಿನ ನಡೆಸ್ತಾ ಇದ್ರ ತನ್ನ ಮನೆಯ ಹೊಟ್ಟಿನ ತುಂಬಿಸೋದಕ್ಕೆ? ಇಲ್ಲ. ಆದ್ರೆ ಅಬ್ದುಲ್ ಕಲಾಂ ಸರ್ ಅವರ ತಂದೆ ನಡೆಸ್ತಾ ಇದ್ರು. ಏನು ನಮ್ಗೆ ಚಿಕ್ಕ ವಯಸ್ಸಿನಲ್ಲಿ ಅಕ್ಕಿ, ಈರುಳ್ಳಿ, ಸಿಗರೇಟ್ ಮಾರ್ಬೇಕಿತ್ತ? ಇಲ್ಲ. ಆದ್ರೆ ಅಬ್ದುಲ್ ಕಲಾಂ ಸರ್ ಅವರು ಮಾರಿದ್ರು. ಇಂತಹ ಮಹಾನ್ ಜನರ ಸ್ಟೋರಿಯಿಂದ ನಮಗೆ ಒಂದು ತುಂಬಾ ದೊಡ್ಡ ಕಲಿಕೆ ಸಿಗುತ್ತೆ. ಈ ಎಲ್ಲಾ ಜನರು ಇದಕ್ಕೆ ಸಕ್ಸಸ್ಫುಲ್ ಆಗ್ಲಿಲ್ಲ, ಇವರ ಹತ್ರ ಏನು ಪ್ರಾಬ್ಲಮ್ ಇರಲಿಲ್ಲ ಅಂತ. ಬದಲಿಗೆ ಅವರು ಇದಕ್ಕೆ ಸಕ್ಸಸ್ಫುಲ್ ಆದ್ರೂ ಇವರ ಹತ್ರ ತುಂಬಾ ಜಾಸ್ತಿ ಪ್ರಾಬ್ಲಮ್ಸ್ ಇತ್ತು. ಮತ್ತೆ ಇವರು ತಮ್ಮ ಕರೇಜ್ ಇಂದ ಅದನ್ನ ಸಾಲ್ವ್ ಮಾಡ್ತಾ ಹೋದ್ರು. ಮತ್ತೆ ಅದಕ್ಕೆ ಇವರು ಇಷ್ಟೊಂದು ಸ್ಟ್ರಾಂಗ್ ಆಗ್ತಾ ಹೋದ್ರು. ಲೈಫ್ ನ ಬಾಕಿ ಪ್ರಾಬ್ಲಮ್ಸ್ ನ ಲೈಫ್ ನ ಒಂದು ಭಾಗ ಅಂತ ಒಪ್ಕೊಳ್ತಾ ಹೋದ್ರು. ಈಗ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ಏನಾದ್ರೂ ನಮಗೆ ನಿಜವಾಗ್ಲೂ ಲೈಫ್ ಅಲ್ಲಿ ತುಂಬಾ ದೊಡ್ಡ ಡಿಫಿಕಲ್ಟ್ ಸಿಚುಯೇಷನ್ ಫೇಸ್ ಮಾಡ್ಬೇಕಾದ್ರೆ ಆಗ ನಾವು ಏನ್ ಮಾಡ್ಬೋದು? ಏನಾದ್ರೂ ಯಾವ್ದಾದ್ರು ಟೆಕ್ನಿಕ್ ಇದೆಯಾ ಇದಕ್ಕೆ? ಅದಕ್ಕೆ ನಾನು ನಿಮ್ಮ ಹತ್ರ ಕೆಲವು ಟಿಪ್ಸ್ ನ ಶೇರ್ ಮಾಡ್ಕೊಳ್ತೀನಿ. Dale Carnegie book How to Stop Worrying and Start Living ಇಂದ. ಎಲ್ಲಕ್ಕಿಂತ ಮೊದಲ ಟೆಕ್ನಿಕ್ ಏನಂದ್ರೆ live in a day tight compartment. ಈ ಕಾನ್ಸೆಪ್ಟ್ ಹೇಳುತ್ತೆ, ನಮ್ಮ ಹತ್ರ ನಿನ್ನೆ ಏನಾಗಿತ್ತು ನಮ್ಗೆ ನೆನಪಿಲ್ಲ, ನಾಳೆ ಏನಾಗುತ್ತೆ ನಮ್ಗೆ ಅದರ ಚಿಂತೆ ಇಲ್ಲ, ಎಲ್ಲ ಹೇಗಾದ್ರೂ ಹೋಗ್ಲಿ, ಬರೀ ನಮ್ಗೆ ನಮ್ಮ ಪ್ರೆಸೆಂಟ್ ಈ ಕ್ಷಣದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮಿಶಿಗನ್ ಅಲ್ಲಿರೋ ವಿಲಿಯಂ ಹೇಳ್ತಾರೆ, ಕೆಲವು ವರ್ಷದ ಮುಂಚೆ ನನಗೆ ಹೊಟ್ಟೆಲಿ ತುಂಬಾ ನೋವಾಗ್ತಾ ಇತ್ತು. ನಾನು ಪ್ರತಿ ರಾತ್ರಿ ಎರಡು ಮೂರು ಸರಿ ಎದ್ದೇಳ್ತಿದ್ದೆ ನನ್ನ ಹೊಟ್ಟೆ ನೋವಿನ ಕಾರಣದಿಂದ. ನಾನು ನನ್ನ ತಂದೆನ ಸ್ಟಮಕ್ ಕ್ಯಾನ್ಸರಿಂದ ಸಾಯೋದನ್ನ ನೋಡಿದ್ದೆ.
ಅದಕ್ಕೆ ನನಗನ್ನಿಸ್ತು ಸ್ಟಮಕ್ ಕ್ಯಾನ್ಸರ್ ಅಥವಾ ಸ್ಟಮಕ್ ಅಲ್ಸರ್ ಇರ್ಬೋದೇನೋ ನನಗೆ ಅಂತ. ಅದಕ್ಕೆ ನಾನು ಸ್ಟಮಕ್ ಸ್ಪೆಷಲಿಸ್ಟ್ ಹತ್ರ ಹೋದೆ. ಮತ್ತೆ ಅಲ್ಲಿ ಅವನು ನನ್ನ ಸ್ಟಮಕ್ನ ಎಕ್ಸ್ರೇ ತಗೊಂಡ್ರು. ನನಗೆ ಫ್ಲೋರೋಸ್ಕೋಪಿಂದ ಎಕ್ಸಾಮಿನ್ ಮಾಡಿದ್ರು. ಅವನು ನನ್ನ ನಿದ್ದೆಗೋಸ್ಕರ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ಕೊಟ್ರು. ಮತ್ತೆ ಅವನು ನನಗೆ ಹೇಳ್ದ, ನನ್ನ ಹೊಟ್ಟೆಲಿ ಏನೂ ಪ್ರಾಬ್ಲಮ್ ಆಗಿಲ್ಲ, ಮತ್ತೆ ನಾನು ಪರ್ಫೆಕ್ಟ್ ಸರಿಯಾಗಿದ್ದೀನಿ ಅಂತ. ಮತ್ತೆ ಇವೆಲ್ಲ ನೋವು ನನ್ನ ಎಲ್ಲ ಇಮೋಷನ್ಸ್ ಯೋಚನೆಗಳಿಂದ ಆಗಿದೆ. ಅದಕ್ಕೆ ನನಗೆ ರೆಸ್ಟ್ ಮಾಡಬೇಕು ಅಂತ ಈಗ. ಯಾಕಂದ್ರೆ ನಾನು ಒಬ್ಬ ಮಿನಿಸ್ಟರ್ ಮತ್ತೆ ರೆಡ್ ಕ್ರಾಸ್ನ ಚೇರ್ಮನ್ ಕೂಡ ಆಗಿದ್ದೆ. ಅದಕ್ಕೆ ನನಗೆ ಪ್ರತಿ ವಾರ ಎರಡು ಮೂರು ಫ್ಯೂನರಲ್ ಮಾಡಿಸ್ಬೇಕಾಗಿತ್ತು. ನಾನು ಪ್ರತಿ ಸಲ ಯಾವುದೆಲ್ಲ ಯಾವುದಾದ್ರೂ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ದೆ. ಮತ್ತೆ ನಾನು ಒಂದು ರೀತಿ ಕೆಟ್ಟ ಸಮಯದಲ್ಲಿ ಬದುಕ್ತಾ ಇದ್ದೆ. ಅಲ್ಲಿ ನನಗೆ ಯಾವಾಗ್ಲೂ ಒಂದು ಟೆನ್ಷನ್ ರೀತಿ ಮೈಂಡ್ ಸೆಟ್ ಇತ್ತು. ಅದಕ್ಕೆ ನಾನು ಡಾಕ್ಟರ್ನ ಸಲಹೆ ಮೇಲೆ ಪ್ರತಿ ಸೋಮವಾರ ಕೆಲಸ ಮಾಡದೇ ಇರೋ ಹಾಗೆ ಡಿಸೈಡ್ ಮಾಡಿದೆ. ಒಂದು ಸರಿ ನಾನು ನನ್ನ ಹೆಂಡತಿನ ಮನೆಯಲ್ಲಿ ಪಾತ್ರೆ ತೊಳೆಯೋದನ್ನ ನೋಡಿದೆ. ನಾನು ಗಮನಿಸಿದೆ, ಅವಳು ತುಂಬಾ ಖುಷಿಯಾಗಿದ್ಲು ಮತ್ತೆ ಹಾಡನ್ನ ಆಡ್ತಾ ಪಾತ್ರೆನ ಕ್ಲೀನ್ ಮಾಡ್ತಾ ಇದ್ಲು. ನಮ್ಮ ಮದುವೆ ಆಗಿ ಹದಿನೆಂಟು ವರ್ಷ ಆಗಿತ್ತು. ಮತ್ತೆ ಅವಳೇ ಪ್ರತಿ ಸರಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿತ್ತು. ಆ ಸಮಯದಲ್ಲಿ ನಾನು ಯೋಚನೆ ಮಾಡಿದೆ, ಯಾವಾಗ ನಮ್ಮ ಮದುವೆ ಆಗಿತ್ತೋ ಆಗ ನನ್ನ ಹೆಂಡತಿ ಏನಾದ್ರೂ ಫ್ಯೂಚರಲ್ಲಿ ನೋಡೋ ಪ್ರಯತ್ನ ಪಟ್ಟಿದ್ದಿದ್ರೆ ಮತ್ತೆ ಇದನ್ನ ಯೋಚನೆ ಮಾಡಿದಿದ್ರೆ ಅವಳು ಮುಂದಿನ ಹದಿನೆಂಟು ವರ್ಷ ಮೂರು ಹೊತ್ತಿನ ಪಾತ್ರೆ ತೊಳಿಬೇಕು ಅಂತ, ಆಗ ಬಹುಶಃ ಅವಳು ನನ್ನ ಜೊತೆ ಮದುವೆನೇ ಮಾಡ್ಕೋತಿರ್ಲಿಲ್ಲ. ಏನಾದ್ರೂ ಅವಳು ಹದಿನೆಂಟು ವರ್ಷದ ಪಾತ್ರೆಗಳನ್ನ ಒಂದೇ ಸರಿ ಇಮ್ಯಾಜಿನ್ ಮಾಡಿದಿದ್ರೆ ಆಗಲಂತೂ ಅವಳು ಹೆದರೋಗ್ತಿದ್ಲು. ಮತ್ತೆ ಈ ರೀತಿ ಯೋಚನೆ ಯಾವುದೇ ಮಹಿಳೆಯನ್ನು ಕೂಡ ಹೆದರಿಸುತ್ತೆ. ಆಗ ನನಗೆ ಅರ್ಥ ಆಯ್ತು, ನನ್ನ ಹೆಂಡತಿಗೆ ಯಾವುದೇ ಟೆನ್ಷನ್ ಯಾಕೆ ಇಲ್ಲ ಅಂದ್ರೆ, ಯಾಕಂದ್ರೆ ಅವಳ ಹತ್ರ ಎಷ್ಟು ಪಾತ್ರೆಗಳು ಇರುತ್ತೋ ಅವಳು ಬರೀ ಅಷ್ಟರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾಳೆ. ನಾಳೆ ಎಷ್ಟು ಪಾತ್ರೆ ತೊಳಿಬೇಕು ಮತ್ತೆ ಮೊನ್ನೆ ಎಷ್ಟು ತೊಳೆದೈತೆ ಇದರ ಬಗ್ಗೆ ಅವಳು ಯಾವತ್ತೂ ಯೋಚನೆ ಮಾಡಲ್ಲ. ಅವಳು ಬರೀ ಅದೇ ದಿನ ಕೇವಲ ಪ್ರೆಸೆಂಟ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಳೆ ಮತ್ತೆ ಅದನ್ನ ಎಂಜಾಯ್ ಮಾಡ್ತಾಳೆ. ಆ ಸಮಯದಿಂದ ನಾನು ಯೋಚನೆ ಮಾಡಿದೆ, ನಾನು ಈಗಲಿಂದ ಇವತ್ತಿನದರ ಬಗ್ಗೆ ಯೋಚನೆ ಮಾಡ್ತೀನಿ. ಮತ್ತೆ ಆಗಲಿಂದ ನನಗೆ ಯಾವುದೇ ಹೊಟ್ಟೆ ನೋವು ಇಲ್ಲ, ನನಗೆ ಒಳ್ಳೆ ನಿದ್ದೆನೂ ಬರುತ್ತೆ. ಮತ್ತೆ ನಾನು ಪ್ರತಿದಿನಾನ ತುಂಬಾ ಮಜಾ ಮಾಡ್ಕೊಂಡು ಬದುಕೋಕೆ ಪ್ರಯತ್ನ ಪಡ್ತೀನಿ. ನನ್ನ ಹೆಂಡತಿಯ ತರ ನಾನು ಫ್ಯೂಚರಲ್ಲಿ ತೊಳೆಯುವ ಪಾತ್ರೆಗಳ ಬಗ್ಗೆ ಯೋಚನೆ ಮಾಡಲ್ಲ. ಅದು ಇಲ್ಲಿ ತನಕ ಕೊಳೆನೇ ಆಗದೆ ಇರೋದು. ಸ್ನೇಹಿತರೆ, ಎರಡನೇ ಕಾನ್ಸೆಪ್ಟ್ ಹೇಳುತ್ತೆ, ಯಾವಾಗ ನಮಗೆ ಅನ್ಸುತ್ತೆ ಈಗ ನಮ್ಮ ಕೆಟ್ಟ ಟೈಮ್ ನಡೀತಾ ಇದೆ ಅಂತ ಮತ್ತೆ ತುಂಬಾ ಟೆನ್ಷನ್ ಆಯ್ತಾ ಇದೆ, ಆಗ ನಾವು ಒಂದು ಕೆಲಸ ಮಾಡ್ಬೋದು. ನಿಮಗೆ ಗೊತ್ತಿದೆ ಅದು ಏನು ಅಂತ? Do nothing. ನಮಗೆ ಏನೂ ಮಾಡಬೇಕಿಲ್ಲ, ಬರೀ ರೆಸ್ಟ್ ಮಾಡಬೇಕು. ಒಂದು ಸರಿ ಗೌತಮ ಬುದ್ಧನ ಹತ್ರ ಅವರ ಫಾಲೋವರ್ ಬಂದ ಮತ್ತೆ ಭಗವಾನ್ ಬುದ್ಧನ ಹತ್ರ ಬಂದು ಹೇಳ್ದ, ಗುರುಜಿ, ನನ್ನ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಬರ್ತಿದೆ, ನನಗೆ ಈ ರೀತಿ ಅನಿಸ್ತಿದೆ, ನನ್ನ ಹತ್ರ ಏನೋ ಕೆಟ್ಟದಾಗುತ್ತೆ ಎಂದು. ಮತ್ತೆ ಅವನ ಜೀವನದಲ್ಲಿ ಏನೆಲ್ಲ ತಪ್ಪು ನಡೀತಿತ್ತೋ ಅವನು ಅದನ್ನೆಲ್ಲ ಭಗವಾನ್ ಬುದ್ಧನ ಹತ್ರ ಎಲ್ಲ ಹೇಳ್ದ. ಭಗವಾನ್ ಬುದ್ಧರು ಆ ಫಾಲೋವರ್ನ ಎಲ್ಲ ಮಾತನ್ನ ಕೇಳಾದ ಮೇಲೆ ನಗ್ತಾ ಹೇಳಿದ್ರು, ಹೋಗು, ಆ ಕೊಳದಿಂದ ನನಗೆ ನೀರನ್ನ ತಗೋಬಾ, ನನಗೆ ತುಂಬಾ ದಾಹ ಆಗಿದೆ. ಭಗವಾನ್ ಬುದ್ಧನ ಮಾತನ್ನ ಕೇಳಿ ಆ ವ್ಯಕ್ತಿ ಫಟಾಫಟ್ ಒಂದು ಪಾತ್ರೆನ ತಗೊಂಡು ಕೊಳ ಹತ್ರ ಬಂದನೋ ಆಗ ಅವನು ಅಲ್ಲಿ ನೋಡ್ದ, ಕೊಳದಲ್ಲಿ ಮಣ್ಣು ಬರುತ್ತಿತ್ತು ಮತ್ತೆ ಆ ನೀರು ಕುಡಿಯುವ ಲಾಯಕ್ಕಿರ್ಲಿಲ್ಲ. ಅದಕ್ಕೆ ಆ ವ್ಯಕ್ತಿ ನೀರನ್ನ ತಗೊಳ್ದೇನೆ ಭಗವಾನ್ ಬುದ್ಧರ ಹತ್ರ ವಾಪಸ್ ಬಂದ ಮತ್ತೆ ಹೇಳ್ದ, ಗುರುಜಿ, ನಾನು ನೀರನ್ನ ತರೋದಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಆ ನೀರು ತುಂಬಾ ಗಲೀಜಾಗಿತ್ತು ಮತ್ತೆ ಅದು ನೀವು ಕುಡಿಯುವ ಲಾಯಕ್ಕಿರ್ಲಿಲ್ಲ. ಇದರ ಮೇಲೆ ಭಗವಾನ್ ಬುದ್ಧ ಮತ್ತೊಂದು ಸರಿ ನಕ್ಕಿದ್ರು. ಮತ್ತೆ ಅವ್ರು ಹೇಳಿದ್ರು, ಮತ್ತೊಂದು ಸರಿ ಅದೇ ಕೊಳದ ಹತ್ರ ಹೋಗು ಮತ್ತೆ ನನಗೆ ನೀರು ತಗೊಂಡ್ ಬಾ. ಮತ್ತೊಂದು ಸರಿ ಆ ವ್ಯಕ್ತಿ ನೋಡ್ದ, ಅಲ್ಲಿ ನೀರು ಗಲೀಜಿರೋದನ್ನ. ಮತ್ತೆ ಅವನು ಪುನಃ ನೀರನ್ನ ತಗೊಳ್ದೇನೆ ಅಲ್ಲಿಂದ ವಾಪಸ್ ಬಂದ. ಮತ್ತೆ ಭಗವಾನ್ ಬುದ್ಧರಿಗೆ ಮತ್ತೊಂದು ಸರಿ ಎಲ್ಲ ವಿಷಯನ ಹೇಳ್ದ. ಮತ್ತೆ ಆಗ ಭಗವಾನ್ ಬುದ್ಧರು ಆ ವ್ಯಕ್ತಿನ ಮತ್ತೊಂದು ಸರಿ ಆ ಕೊಳದ ಹತ್ರ ಕಳಿಸಿದ್ರು. ಮತ್ತೆ ಇದೇ ಘಟನೆ ಎಂಟರಿಂದ ಹತ್ತು ಸರಿ ಆಯ್ತಾಯ್ತು. ಆದ್ರೆ ಹನ್ನೊಂದನೇ ಸರಿ ಯಾವಾಗ ಆ ವ್ಯಕ್ತಿ ನೀರನ್ನ ತಗೊಳ್ಳೋದಕ್ಕೆ ಹೋಗ್ತಾನೋ ಆಗ ಅವನು ನೋಡ್ದ ಅಲ್ಲಿದ್ದ ಎಲ್ಲ ಮಣ್ಣು ಆ ಶಾಂತ ಕೊಳದಲ್ಲಿ ಕೆಳಗಡೆ ಕೂತಿತ್ತು, ಮತ್ತೆ ಮೇಲಿರೋ ನೀರು ಕ್ಲೀನ್ ಆಗಿರೋದು. ಈ ಸರಿ ಆ ವ್ಯಕ್ತಿ ಭಗವಾನ್ ಬುದ್ಧರಿಗೆ ನೀರನ್ನ ತಗೊಂಡ್ ಬಂದ. ಇದರ ಮೇಲೆ ಭಗವಾನ್ ಬುದ್ಧರು ಹೇಳಿದ್ರು, ನೋಡ್ದ ಹೇಗೆ ಆ ಮಣ್ಣಿರೋ ನೀರು ಶಾಂತವಾಗಿ ಇರೋದ್ರಿಂದ ಕ್ಲೀನ್ ಆಯ್ತೋ, ಅದೇ ಪ್ರಕಾರ ನಾವು ಕಠಿಣ ಪರಿಸ್ಥಿತಿಯಲ್ಲಿ ಕೆಟ್ಟ ಸಮಯದಲ್ಲಿ ಶಾಂತರಾಗಿದ್ರೆ ಆ ಕೆಟ್ಟ ಸಮಯ ಕೂಡ ತನ್ನಷ್ಟಕ್ಕೆ ತಾನೇ ಹೊರಟೋಗುತ್ತೆ. ಸ್ನೇಹಿತರೆ, ಕೆಲವು ಸರಿ ನಮಗೆ ಈ ಕಷ್ಟಕರ ಸಿಚುವೇಶನ್ ಬರುತ್ತೆ, ಆಗ ನಾವು ಗೊತ್ತಿದ್ದು ಏನು ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಆ ಸಮಯದಲ್ಲಿ ನಮಗೆ ಇದೇ ಸರಿಯಾಗಿರುತ್ತೆ, ನಾವು ಶಾಂತರಾಗಿರೋದು, ಮತ್ತೆ ಆ ಟೈಮ್ನ ಹೇಗಾದ್ರೂ ಕಳೆಯೋದಕ್ಕೆ ಬಿಡೋದು, ಮತ್ತೆ ಟೈಮ್ನ ಜೊತೆ ಎಲ್ಲ ಸರಿ ಆಗೋಗುತ್ತೆ. ಕೆಟ್ಟ ಸಮಯದಲ್ಲಿ ಟೆನ್ಷನ್ನ ಮಾಯ ಮಾಡೋದಕ್ಕೆ ಕೊನೆಯ ಟೆಕ್ನಿಕ್ ಹೇಳುತ್ತೆ, ನೀವು ಅದನ್ನ ಮಾಡಿ. ನೀವು ಯಾವುದರಿಂದ ತುಂಬಾ ಹೆದರ್ತಿರೋ ಅಥವಾ ಯಾವುದರಿಂದ ನಿಮ್ಗೆ ಹೆದರಿಕೆ ಆಗುತ್ತೋ ಆಗ ಆ ಭಯನೇ ಮಾಯ ಆಗೋಗುತ್ತೆ. ಎಲ್ಮರ್ ಥಾಮ್ಸನ್ ಹೇಳ್ತಾರೆ, ಯಾವಾಗ ನಾನು ಹದಿನೈದು ವರ್ಷದವನಿದ್ನೋ ಆಗ್ಲಿಂದ ನಾನು ತುಂಬಾ ಟೆನ್ಷನ್ ತಗೋತಾ ಇದ್ದೆ ಮತ್ತೆ ತುಂಬಾ ಸೆಲ್ಫ್ ಕಾನ್ಶಿಯಸ್ ಇದ್ದೆ. ಯಾಕಂದ್ರೆ ನಾನು ಸಿಕ್ಸ್ ಫೀಟ್ ಟೂ ಇಂಚ್ ಆಗಿದ್ರು ಎಷ್ಟು ಸಣ್ಣಕ್ಕಿದ್ದೆ ಅಂದ್ರೆ ಜನ ನನಗೆ ಕಂಡಿ ಅಂತ ಇದ್ರು. ನನ್ನ ಮನೆ ಹೈವೇಯಿಂದ ಕೇವಲ ಒಂದು ಕಿಲೋಮೀಟರ್ ದೂರ ಆಯ್ತು. ಮತ್ತೆ ನಾನು ಯಾವಾಗಲೂ ಪ್ರಯತ್ನ ಪಡ್ತಿದ್ದೆ ಹೆಚ್ಚು ಕಾಲ ನಾನು ಮನೆಯೊಳಗೆ ಇರಲಿ ಅಂತ. ವಾರಗಳು ಕಳೆದರೂ ನಾನು ನನ್ನ ಮನೆಯವರನ್ನು ಬಿಟ್ಟು ಯಾರ ಜೊತೆನೂ ಸೇರ್ತಾ ಇರಲಿಲ್ಲ. ನಾನು ಪ್ರತಿ ಕ್ಷಣ ನನ್ನ ಬಾಡಿ ಸಣ್ಣಕ್ಕೆ ಇರೋದ್ರ ಮೇಲೆ ಚಿಂತೆ ಮಾಡ್ತಾ ಇದ್ದೆ, ಜನ ನನ್ನ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ. ನನ್ನ ಅಮ್ಮನಿಗೆ ಇದೆಲ್ಲ ಗೊತ್ತಿತ್ತು. ಮತ್ತೆ ಅವರು ಒಂದು ಸ್ಕೂಲ್ ಟೀಚರ್ ಆಗಿದ್ರು. ಅವರು ನನಗೆ ಹೇಳಿದ್ರು, ನೀನು ನಿನ್ನ ನಾಲೆಡ್ಜ್ನ ಬೆಳೆಸ್ಬೇಕು, ಇನ್ನು ಎಜುಕೇಶನ್ ಕಂಟಿನ್ಯೂ ಮಾಡಬೇಕು, ಯಾಕಂದ್ರೆ ಬಹುಶಃ ನಿನ್ನ ಶರೀರ ಇದೇ ರೀತಿ ಇರ್ಬೋದು. ನನ್ನ ಪೇರೆಂಟ್ಸ್ ನನ್ನ ಕಾಲೇಜ್ನ ಫೀಸ್ ಅಂತೂ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಒಂದು ಸ್ಕಂಕ್, ಸ್ಕ್ವಿರಿಲ್ ಮತ್ತೆ ರಕೂನ್ ರೀತಿ ಪ್ರಾಣಿಗಳನ್ನ ಹಿಡಿದೆ ಮತ್ತೆ ಅವುಗಳನ್ನ ಸ್ಪ್ರಿಂಗ್ ವಸಂತ ಕಾಲದಲ್ಲಿ ಮಾರ್ದೆ. ಈ ರೀತಿ ನಾನು ಎಷ್ಟು ದುಡ್ಡು ಜಮಾ ಮಾಡಿದ್ನೋ ಅದರಿಂದ ನಾನು ಒಂದು ಕಾಲೇಜಲ್ಲಿ ಅಡ್ಮಿಷನ್ ತಗೊಂಡೆ. ನನ್ನ ಅಮ್ಮ ನನಗೆ ಬ್ರೌನ್ ಶರ್ಟ್ ಕೊಟ್ಟಿದ್ರು, ಏನಾದ್ರೂ ಅದು ಕೊಳೆ ಆದ್ರೆ ಅದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ಮತ್ತೆ ನನ್ನ ತಂದೆ ನನಗೆ ಹಳೆಯ ಶೂ ಕೊಟ್ಟಿದ್ರು. ಆ ಶೂ ಎಷ್ಟು ಲೂಸ್ ಇತ್ತು ಅಂದ್ರೆ ಏನಾದ್ರೂ ನಾನು ನಡೀತಾ ಇದ್ರೆ ಆಗಲೂ ಆ ಶೂಗಳು ನನ್ನ ಕಾಲಿಂದ ಹೊರಗೆ ಬರ್ತಿತ್ತು. ಮತ್ತೆ ನನ್ನ ಕ್ಲಾಸ್ಮೇಟ್ಸ್ ನನ್ನ ಮೇಲೆ ನಗ್ತಾ ಇದ್ರು. ಇದರ ಕಾರಣದಿಂದ ನನಗೆ ಕಾಲೇಜಲ್ಲಿ ತುಂಬಾ ಎಂಬಾರೆಸ್ಮೆಂಟ್ ಆಯ್ತು. ಮತ್ತೆ ನಾನು ಸದಾ ಕ್ಲಾಸಲ್ಲಿ ಒಬ್ಬನೇ ಓದ್ತಾ ಇದ್ದೆ, ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ. ಆದ್ರೆ ಒಂದೆರಡು ವರ್ಷಗಳಲ್ಲಿ ನಾಲ್ಕು ಈ ರೀತಿ ಘಟನೆಗಳು ನಡೀತು, ಅದು ನನ್ನ ಕಾನ್ಫಿಡೆನ್ಸ್ ಬೆಳೆಸ್ತು. ಮೊದಲನೇ ಘಟನೆ ಏನು ಅಂದ್ರೆ, ನಾನು ಒಂದು ಎಕ್ಸಾಮ್ನ ಕೊಟ್ಟಿದ್ದೆ, ಮತ್ತೆ ಅದು ಕ್ಲಿಯರ್ ಆಯ್ತು. ಅದರ ಸಹಾಯದಿಂದ ನಾನು ಕಂಟ್ರಿ ಪಬ್ಲಿಕ್ ಸ್ಕೂಲಲ್ಲಿ ಓದಿಸ್ಬೋದಾಗಿತ್ತು. ಇದರಿಂದ ಮೊದಲನೇ ಸಲ ನನಗೆ ಅನಿಸ್ತು, ನನ್ನ ತಾಯಿನ ಬಿಟ್ರೆ ನನ್ನ ಮೇಲೆ ಬೇರೆ ಯಾರೋ ಭರವಸೆ ಇಟ್ಟಿದ್ದಾರೆ ಅಂತ. ಎರಡನೇ ಘಟನೆ ಇದಾಯ್ತು. ಹ್ಯಾಪಿ ಹಾಲೋ ಹೆಸರಿನ ಒಂದು ಸ್ಕೂಲ್ ನನಗೆ ಜಾಬ್ನ ಆಫರ್ ಮಾಡಿದ್ರು. ಅದರಲ್ಲಿ ನನಗೆ ಪ್ರತಿ ತಿಂಗಳು ನಲವತ್ತು ಡಾಲರ್ ಸಿಕ್ತು. ಇದು ಕೂಡ ನನ್ನ ಕಾನ್ಫಿಡೆನ್ಸ್ ಹೆಚ್ಚಿಸ್ತು. ಆಗ ನನಗೆ ಮತ್ತೊಂದು ಸರಿ ಅನಿಸ್ತು, ನನ್ನ ಮೇಲೆ ಯಾರೋ ಭರವಸೆ ಇಟ್ಟಿದ್ದಾರೆ ಅಂತ. ಯಾವಾಗ ನನಗೆ ಮೊದಲನೇ ಸ್ಯಾಲರಿ ಚೆಕ್ ಸಿಕ್ತೋ ಆಗ ನಾನು ನನ್ನ ಲೈಫಲ್ಲಿ ಮೊದಲನೇ ಸರಿ ಪ್ರಾಪರ್ ಫಿಟ್ಟಿಂಗ್ ಇರೋ ಬಟ್ಟೆಗಳನ್ನ ತಗೊಂಡೆ. ಆ ಬಟ್ಟೆಗಳಲ್ಲಿ ನಾನು ಸ್ಟೂಡೆಂಟ್ಸ್ಗಳ ರೀತಿ ಕಾಣಿಸ್ತಾ ಇದ್ದೆ ಮತ್ತೆ ನನಗೆ ನಾಚಿಕೆ ಬರಲಿಲ್ಲ. ಈ ಮೂರನೇ ಘಟನೆ ಕೂಡ ನನ್ನ ಕಾನ್ಫಿಡೆನ್ಸ್ ಹೆಚ್ಚಿಸ್ತು. ನನಗೆ ಯಾವಾಗಲೂ ಪಬ್ಲಿಕ್ ಸ್ಪೀಕಿಂಗ್ ಇಂದ ಹೆದರಿಕೆ ಆಗ್ತಾ ಇತ್ತು, ಯಾಕಂದ್ರೆ ನಾನು ಯಾವತ್ತೂ ಯಾರನ್ನು ಫ್ರೆಂಡ್ಸ್ಗಳನ್ನ ಸಹ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ನನ್ನ ಅಮ್ಮ ನನಗೆ ಸಲಹೆ ಕೊಟ್ರು, ಫೇರಲ್ಲಿ ನಡೀತಿರೋ ಪಬ್ಲಿಕ್ ಸ್ಪೀಕಿಂಗ್ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು ಅಂತ. ನನಗೆ ಇಷ್ಟ ಇಲ್ಲ ಅಂದ್ರೂ ಈ ಕಾಂಟೆಸ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗಿ ಬಂತು, ಯಾಕಂದ್ರೆ ನನ್ನ ಅಮ್ಮನನ್ನು ಬೇಜಾರ್ ಮಾಡಬಾರ್ದು ಅಂತ. ಅದಕ್ಕೆ ನಾನು the fine and liberal arts of ಅಮೆರಿಕಾದಲ್ಲಿ ಮಾತಾಡುವ ಪ್ರಾಕ್ಟೀಸ್ ತಗೊಂಡೆ. ನಿಜ ಹೇಳ್ಬೇಕು ಅಂದ್ರೆ ನನಗೆ ಇದು ಗೊತ್ತಿರಲಿಲ್ಲ ಈ ಲಿಬರಲ್ ಆರ್ಟ್ಸ್ ಏನು ಅಂತ. ಆದ್ರೆ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದೆ, ಯಾಕಂದ್ರೆ ನಾನು ಬೇರೆಯವ್ರ ತರ ನನ್ನ ಟಾಪಿಕ್ ನ ರೆಪ್ರೆಸೆಂಟ್ ಮಾಡೋಣ ಅಂತ. ನಾನು ಎಷ್ಟು ಸರಿ ಪ್ರಾಕ್ಟೀಸ್ ಮಾಡ್ದೆ ಅಂದ್ರೆ ಈ ಟಾಪಿಕ್ ನ ಮರದ ಮುಂದೆ, ಅದು ಅಲ್ಲದೆ ಹಸುನ ಮುಂದೆ ಕೂಡ ಹೇಳ್ದೆ. ಮತ್ತೆ ಯಾವಾಗ ಹೆಸರು ಅನೌನ್ಸ್ ಆಯ್ತೋ ಆಗ ನಾನು ಆಶ್ಚರ್ಯದಲ್ಲಿದ್ದೆ. ನನಗೆ ಫಸ್ಟ್ ಪ್ರೈಸ್ ಸಿಕ್ತು. ಜನ ನನಗೋಸ್ಕರ ಕಿರಿಸ್ತಾ ಇದ್ರು, ಚಪ್ಪಾಳೆ ಹೊಡಿತಾ ಇದ್ರು. ಮತ್ತೆ ನನ್ನ ಯಾವ ಸ್ನೇಹಿತರು ನನ್ನನ್ನ ಆಡ್ಕೊಳ್ತಾ ಇದ್ರು. ಅವರು ನನಗೆ ಹೇಳ್ತಾ ಇದ್ರು, ಎಲ್ಮರ್ ನಮಗೆ ಗೊತ್ತಿತ್ತು ನೀನೇ ಗೆಲ್ತೀಯ my friend. ನನ್ನ ಅಮ್ಮ ನಿನಗೆ ತಪ್ಕೊಂಡ್ರು ಮತ್ತೆ ಜೋರ್ ಜೋರಾಗಿ ಅಳ್ತಾ ಇದ್ರು. ಮತ್ತೆ ನನಗೂ ಅಳು ಬಂತು. ಇವತ್ತು ನನ್ನನ್ನ ನಾನು ನೋಡ್ಕೊಂಡ್ರೆ ನಾನು ರಿಯಲೈಸ್ ಮಾಡ್ಕೋತೇನೆ, ಏನಾದ್ರೂ ನಾನು ಆ ದಿನ ಪಬ್ಲಿಕ್ ಸ್ಪೀಕಿಂಗ್ ಮಾಡಿರ್ಲಿಲ್ಲ ಅಂದ್ರೆ ಯುನೈಟೆಡ್ ಸ್ಟೇಟ್ಸ್ನ ಸೆನೆಟ್ ಆಗೋದಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ಎಲ್ಲಕ್ಕಿಂತ ಮಜವಾದ ಮಾತೇನೆಂದ್ರೆ ನನ್ನ ತರ ಹುಡುಗನಿಗೆ ಸರಿಯಾಗಿ ಬಟ್ಟೆ ಹಾಕುವ ನಾಲೆಡ್ಜ್ ಕೂಡ ಇರ್ಲಿಲ್ಲ. ಅವನಿಗೆ ಬೆಸ್ಟ್ ಡ್ರೆಸ್ಡ್ ಮೆನ್ ಇಂದ ಯುನೈಟೆಡ್ ಸ್ಟೇಟ್ಸ್ ಸೆನೆಟ್ ನ ಅವಾರ್ಡ್ ಕೊಟ್ರು. ಇದರಿಂದ ನಾನು ಇದನ್ನ ಕಲಿತೆ, ಹೆದರೋದನ್ನ ಬಿಟ್ಟು ನಾವು ಕೆಲಸಕ್ಕೆ ಬರೋದನ್ನ ಮಾಡಿದ್ರೆ ಆಗ ತುಂಬಾ ಯೂಸ್ಲೆಸ್ ತೊಂದರೆಗಳು ಮುಗಿದೋಗುತ್ತೆ. ಸ್ನೇಹಿತರೆ, ನಾವು ನೋಡಿದ್ವಿ ಈ ವಿಡಿಯೋನಲ್ಲಿ ನಮ್ಮ ಕಷ್ಟದ ಸಮಯದಲ್ಲಿ ನಮ್ಮ ಟೆನ್ಷನ್ ದೂರ ಮಾಡುವ ಮೂರು ಟೆಕ್ನಿಕ್ ನ ನೋಡಿದ್ವಿ. ಬಾಳಿ. ಮೊದಲನೇ ಟೆಕ್ನಿಕ್ ಹೇಳುತ್ತೆ, ಬರೀ ನಿಮ್ಮ ಪ್ರೆಸೆಂಟ್ ಮೂಮೆಂಟ್ ಅನ್ನ ಬಾಳಿ. ಪಾಸ್ಟ್ ಅಲ್ಲಿ ಏನಾಗಿತ್ತು, ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅಂತ ಯೋಚನೆ ಮಾಡಬೇಡಿ. ಎರಡನೇ ಟೆಕ್ನಿಕ್ ಹೇಳುತ್ತೆ, do nothing. ಅಂದ್ರೆ ಸಿಚುವೇಶನ್ ತುಂಬಾ ಹಾಳಾಗಿದ್ರೆ ಏನಾದ್ರೂ ನೀವು ಏನು ಮಾಡೋದಕ್ಕೆ ಆಗಲ್ಲ ಅಂದ್ರೆ ಆಗ ದೇವರಲ್ಲಿ ಭರವಸೆ ಇಡಿ, ಮತ್ತೆ ಬರೀ ಟೈಮ್ ನ ಪಾಸ್ ಆಗೋದಕ್ಕೆ ಬಿಡಿ, ಮತ್ತೆ ಎಲ್ಲ ಸರಿ ಆಗುತ್ತೆ. ಮತ್ತೆ ಫೈನಲಿ ಮೂರನೇ ಟೆಕ್ನಿಕ್ ಹೇಳುತ್ತೆ, ನಮ್ಮ ಭಯನ ಓಡಿಸೋದರ ಬದಲು ಬದಲಿಗೆ ಅದನ್ನ ಮಾಡಿ ನಿಮಗೆ ಭಯ ಆಗೋದು, ಮತ್ತೆ ಭಯ ತನಗೆ ತಾನೇ ಓಡೋಗುತ್ತೆ. ವಿಡಿಯೋಯಿಂದ ನಿಮ್ಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದರಿಂದ ಅವರಿಗೆ ಹೆಲ್ಪ್ ಆಗಲಿ ಮತ್ತೆ ನಮಗೂ ಹೆಲ್ಪ್ ಆಗುತ್ತೆ ಜಾಸ್ತಿ ಜನರಿಗೆ ಇನ್ಫಾರ್ಮೇಶನ್ ತಲುಪಿಸೋದಕ್ಕೆ. ಸ್ನೇಹಿತರೆ, ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಹೇಳ್ಬೋದು ನಮಗೆ ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಅಂತ, ಯಾಕಂದ್ರೆ ನಮಗೂ ಫೀಡ್ಬ್ಯಾಕ್ ಸಿಗ್ಲಿ ಮತ್ತೆ ಅದೇ ಟಾಪಿಕ್ ನ ನಾವು ಕವರ್ ಮಾಡ್ತೀವಿ. ಈ ಚಾನೆಲ್ ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ನ ಬಟನ್ ನ ಪ್ರೆಸ್ ಮಾಡಿ, ಯಾಕಂದ್ರೆ ಇದೇ ರೀತಿ ಇನ್ಸ್ಪೈರಿಂಗ್ ನಾಲೆಜಬಲ್ ವಿಡಿಯೋಸ್ ನೀವು ಯಾವತ್ತೂ ಮಿಸ್ ಮಾಡದೇ ಇರಿ.